ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಪರ್ಸ್ನಾಲಿಟಿ ಅನ್ನೋದು ತುಂಬಾನೇ ಮುಖ್ಯ. ಅದರಲ್ಲೂ ಒಂದು ಉನ್ನತವಾದ ಒಂದು ವ್ಯಕ್ತಿ ನಾವು ಹೇಗಾಗಬೇಕಪ್ಪ ಅಂತ ಹೇಳಿದ್ರೆ ಕೆಲವು ಟಿಪ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ. ನೋಡಿ, ಒಂದು ಆಫೀಸಿಗೆ ಇಂಟರ್ವ್ಯೂಗೆ ಹೋಗ್ತೀವಿ, ಬರೀ ನಮ್ಮ ಅಕಾಡೆಮಿಕ್ಸ್ ಆಗಲಿ ಮಾರ್ಕ್ಸ್ ಆಗಲಿ ಯಾವುದನ್ನು ನೋಡೋದಿಲ್ಲ, ಅದು ಲಾಸ್ಟ್ ಪ್ರಿಫರೆನ್ಸ್ ಆಗಿರುತ್ತೆ. ಆದರೆ ಪರ್ಸ್ನಾಲಿಟಿ ಅನ್ನೋದು ಈಗಿನ ಕಾಲದಲ್ಲಿ ಜನ್ರೇಷನ್ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ಒಂದು ಕಾಲ ಇತ್ತು ಒಬ್ಬ ಮಾರ್ಕ್ಸ್ ಕಾರ್ಡ್ ನೋಡೋದು ಅಥವಾ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ನೋಡಿ ಅವರನ್ನ ಕೆಲ್ಸಕ್ಕೆ ತಗೊಳ್ಳೋದು. ಈಗ ಅತಿ ಹೆಚ್ಚು ಮುಖ್ಯ, ಒಂದು ವಾಚ್ಮೆನ್ ಅನ್ನ ಕೂಡ ತಗೊಳ್ಬೇಕಾದ್ರೆ ಆತನ ಪರ್ಸನಾಲಿಟಿಯನ್ನ ಸ್ಟಡಿ ಮಾಡ್ತಾರೆ. ಅಲ್ಲದೆ ನಾವು ಒಂದು ಆಯ್ಕೆಯನ್ನ, ಒಂದು ಸಂಗಾತಿಯನ್ನ ಆಯ್ಕೆ ಮಾಡ್ಕೋಬೇಕಾದ್ರೂ ಆ ವ್ಯಕ್ತಿಯ ಪರ್ಸನಾಲಿಟಿಯನ್ನ ನೋಡ್ತಾ ಹೋಗ್ತೀವಿ. ನೋಡಿ, ಮನುಷ್ಯನಿಗೆ ಒಂದು ಪರ್ಸನಾಲಿಟಿ ಶಾರ್ಪ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅತಿ ಮುಖ್ಯವಾದ ಅಂಶ ಏನಪ್ಪಾ ಅಂತ ಹೇಳಿದ್ರೆ ಸ್ಮೈಲ್. ನಾವ್ ಯಾವಾಗ ಖುಷಿಯಾಗಿ ನಗ್ತಾ ನಗ್ತಾ ಮಾತಾಡ್ತಿರ್ತೀವೋ ನಮ್ಮ ಆರ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ, ಅದು ತಕ್ಷಣನೇ ಬದಲಾಗ್ಬಿಡುತ್ತೆ. ಎಷ್ಟು ಒಬ್ಬ ಮನುಷ್ಯನನ್ನ ಅಟ್ರಾಕ್ಟಿವ್ ಮಾಡುತ್ತೆ ಅಂತ ಹೇಳಿದ್ರೆ ಆ ನಗುವಿಗೆ ಆ ಪವರ್ ಇದೆ. ನೀವು ನೋಡಿ, ಎಷ್ಟೇ ದಣದ ಮನೆಗೆ ಬನ್ನಿ, ನಿಮ್ ಹೆಂಡತಿಗೋ ಅಥವಾ ನಿಮ್ಮ ಗಂಡಂಗೆ ಒಂದು ಸ್ಮೈಲ್ ಕೊಡಿ, ಅವರ ಮೂಡು ಇಮ್ಮಿಡಿಯೇಟ್ಲಿ ಚಿಯರ್ ಅಪ್ ಆಗತ್ತೆ. ಹಾಗಾಗಿ ಆ ನಗುವಿಗೆ ಆ ಬೆಲೆ ಇದೆ, ಆ ಸ್ಮೈಲ್ ಅನ್ನೋದು ತುಂಬಾನೇ ಮುಖ್ಯ. ಯಾರೇ ನೋಡಿ, ಈಗ ಯಾರೇ ಅವ್ರು ಓದಿರ್ಲಿರ್ಲಿ ಬರೀದೇ ಇರ್ಲಿ, ನಿಮ್ಗೆ ಕಾಫಿ ಸರ್ವ್ ಮಾಡೋರು ಕೂಡ ಒಂದು ಸ್ಮೈಲಿಂದ ಮಾಡಿದ್ರೆ ನೀವು ಎಷ್ಟೇ ಟೆನ್ಷನ್ ಅಲ್ಲಿ ಇರ್ಲಿ, ನೀವು ನಿಮ್ಮ ಮೂಡ್ ಇಮಿಡಿಯೇಟ್ಲಿ ಚಿಯರ್ ಅಪ್ ಆಗತ್ತೆ ಅಲ್ವಾ? ಸೊ ಹಾಗಾಗಿ ಸ್ಮೈಲಿಗೆ ತುಂಬಾನೇ ಮುಖ್ಯ ಪ್ರಾಮುಖ್ಯತೆ ಇದೆ. ಕೆಲವು ಸತಿ ನಾವು ಕೆಲವು ಸಂಬಂಧಗಳನ್ನ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ. ಅಯ್ಯೋ ಮನೇಲಿ ಏನ್ ನಗ್ಬೇಕು, ಮನೇಲಿ ಯಾಕೆ ಸ್ಮೈಲ್ ಮಾಡ್ತಾ ಇರ್ಬೇಕು ಅಂತ. ಎಷ್ಟೋ ಸತಿ ಹೆಂಡತಿಗೂ ನಾವು ಒಂದ್ ಸ್ಮೈಲ್ ಮಾಡೋದಿಲ್ಲ, ಅಥವಾ ಶುರುವಲ್ಲಿ ನಾವು ಎಲ್ಲಾ ಸಂಬಂಧಗಳನ್ನ ಅವರನ್ನ ಇಂಪ್ರೆಸ್ ಮಾಡ್ಲಿಕ್ಕೆ ಎಲ್ಲವನ್ನು ಮಾಡ್ತಾ ಇರ್ತೀವಿ. ಆದ್ರೆ ಹೋಗ್ತಾ ಹೋಗ್ತಾ ಕೆಲವು ಸತಿ ಈ ಸಂಬಂಧಗಳು ಹಾಳಾಗ್ಬಿಡುತ್ತೆ. ನಾವು ಎಲ್ಲಾ ಕಡೆ ನಗ್ತಾ ನಗ್ತಾ ಇರ್ತೀವಿ. ನೋಡಿ, ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಒಬ್ಬ ಮನುಷ್ಯನಿಗೆ ಎರಡು ಮುಖ ಇರುತ್ತಂತೆ. ಕೆಲವು ಸತಿ ನಾವು ನಮ್ಮ ಫ್ರೆಂಡ್ಸ್ ಒಟ್ಟಿಗೆ, ಕೊಲೀಗ್ಸ್ ಒಟ್ಟಿಗೆ ನಮ್ಮ ಪರ್ಸನಾಲಿಟಿನೇ ಬೇರೆ ತರ ಇರುತ್ತೆ. ಅದೇ ನಮ್ಮ ಇಂಟಿಮೇಟ್ ಪಾರ್ಟ್ನರ್ ಆಗಿರಬಹುದು, ಅಥವಾ ನಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಬಾಯ್ ಫ್ರೆಂಡ್ ಆಗಿರ್ಬೋದು, ಅವ್ರ ಹತ್ರ ನಮ್ಮ ರಿಯಲ್ ಪರ್ಸನಾಲಿಟಿ ಇರುತ್ತೆ. ಅದೇ ಹೇಳ್ತಾರೆ, ಒಂದು ನಮ್ಮ ತಾಯಿಗೆ, ಒಂದು ನಮ್ಮ ಸಂಗಾತಿಗೆ ನಮ್ಮ ರಿಯಲ್ ಪರ್ಸನಾಲಿಟಿ ಗೊತ್ತಿರತ್ತಂತೆ. ಯಾಕಂತ ಹೇಳಿದ್ರೆ ಅವರು ನಮ್ಮ ತುಂಬಾನೇ ಕ್ಲೋಸ್ ಆಗಿ ನಮ್ಮನ್ನ ನೋಡಿರ್ತಾರೆ. ಹಾಗಾಗಿ ನಾವು ನಮ್ಮ ಸಂಗಾತಿಯನ್ನ ಅಥವಾ ನಮ್ಮ ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಅವರನ್ನ ತುಂಬಾ ಗ್ರಾಂಟೆಡ್ ಆಗಿ ತಗೊಂಡ್ಬಿಟ್ಟಿರ್ತೀವಿ. ಹಾಗಾಗಿ ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಅತಿ ಹೆಚ್ಚಾಗಿ ಮುಖ್ಯ ಅಂತ ಹೇಳಿದ್ರೆ ನಾವು ಏನನ್ನು ಮನೆಯಲ್ಲಿ ಕಲಿತೀವೋ ಅದು ನಾವು ಆಚೆಯಲ್ಲಿ ತೋರಿಸ್ತಾ ಹೋಗ್ತೀವಿ. ಹಾಗಾಗಿ ಮನೆಯಲ್ಲಿ ಕೂಡ ನೀವು ಆಚೆಯಿಂದ ಎಷ್ಟೇ ದಣದ ಬನ್ನಿ, ಕೆಲಸದ ಟೆನ್ಷನ್ ಕೆಲಸದಲ್ಲೇ ಇರಬೇಕು. ಮನೆಗೆ ಬಂದಾಗ ನೀವು ಒಂದು ಒಳ್ಳೆ ರಿಫ್ರೆಶ್ ಮೂಡಲ್ಲಿ, ಯಾಕಂತ ಹೇಳಿದ್ರೆ ನೀವು ಮನೆಯಲ್ಲಿ ಕಳೆಯತಕ್ಕಂಥ ಸಮಯ ತುಂಬ ಕಮ್ಮಿ. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ರಿಲೇಷನ್ಶಿಪ್ ನೋಡಿ, ನೀವು ಕೊನೆಗೆ 60 ವರ್ಷ ಆದಮೇಲೆ ಕೆಲಸದಿಂದ ರಿಟೈರ್ಮೆಂಟ್ ತಗೋತೀರಾ, ಆದರೆ ನಿಮ್ಮ ಮನೆಯಲ್ಲಿ ಆಗ ಒಂಟಿತನ ಯಾಕೆ ಕಾಡುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನೆಯವರು ನಿಮ್ಮೊಟ್ಟಿಗೆ ಹೊಂದ್ಕೊಳ್ಳಿಕ್ಕೆ ತುಂಬಾನೇ ಸಮಯ ತಗೋತಾರೆ. ಆಗ ಅನ್ಸತ್ತೆ, ಅಯ್ಯೋ ನಾನು ಇಷ್ಟೆಲ್ಲ ಹಣ ಸಂಪಾದನೆ ಮಾಡಿದೆ, ಇಷ್ಟೆಲ್ಲ ಹೆಸರು ಮಾಡಿದೆ, ಕೊನೆಗೆ ನನಗೆ ನನ್ನವರು ಅಂತ ಯಾರೂ ಇಲ್ವಲ್ಲ ಅಂತ. ಹಾಗಾಗಿ ಆ ತಪ್ಪನ್ನ ಮಾಡಬೇಡಿ. ಪ್ರತಿಯೊಂದು ದಿನ ಕೂಡ ನೋಡಿ, ದೇಹಕ್ಕೆ ಹೇಗೆ ವರ್ಕೌಟು, ರಿಲೇಷನ್ಶಿಪ್ಪು ಕೂಡ ಅಷ್ಟೇ. ನೀವು ಯಾವಾಗ ಯಾವುದನ್ನ ಗ್ರಾಂಟೆಡ್ ಆಗಿ ತಗೋತಿರೋ ದೇವರು ಅದನ್ನ ಮೆಚ್ಚಲ್ವಂತೆ. ಹಾಗಾಗಿ ಪ್ರತಿಯೊಂದು ಸಂಬಂಧಗಳಿಗೆ ಬೆಲೆ ಕೊಡೋದನ್ನ ಕಲೀರಿ. ಮತ್ತಿನ್ನೊಂದು ಅಂತ ಹೇಳಿದ್ರೆ ದೇಹದ ಪಾಶ್ಚರ್ ಅನ್ನ ಶಾರ್ಪ್ ಆಗಿ ಇಟ್ಕೊಳ್ಳೋದು ತುಂಬಾನೇ ಮುಖ್ಯ. ಯಾಕಂತ ಹೇಳಿದ್ರೆ ನೋಡಿ, ದೇಹದ ನೋಡಿ, ಯಾವಾಗ್ಲೂ ನಾನು ಮಾತಾಡುವಾಗ ಹೀಗೆ ಕೂತ್ಕೊಂಡು ಮಾತಾಡೋದಾಗಿರ್ಬೋದು ಅಥವಾ ವಾಲ್ಕೊಂಡು ಮಾತಾಡೋದಾಗ್ಲಿ ಮಾಡಿದ್ರೆ ನಿಮಗೆ ನನ್ನ ಮಾತನ್ನ ಕೇಳಬೇಕು ಅನ್ಸತ್ತಾ? ದೇಹನ ಸ್ಟಿಫ್ ಆಗಿ ಸ್ಲಿಮ್ ಆಗಿ ಫಿಟ್ ಆಗಿ ಇಟ್ಕೊಳ್ಳೋದನ್ನ ಕಲೀರಿ. ಯಾವಾಗ ನಮ್ಮ ದೇಹ ಒಂದು ಶಿಸ್ತುಬದ್ಧವಾಗಿ ನಾವು ವ್ಯಾಯಾಮ ಮಾಡೋದಾಗಿರ್ಬೋದು, ಆಸನಗಳು ಮಾಡೋದಾಗಿರ್ಬೋದು, ಯಾವಾಗ ನಮ್ಮ ದೇಹದ ತೂಕವನ್ನ ನಾವು ಸರಿಯಾಗಿ ಮ್ಯಾನೇಜ್ ಮಾಡ್ಕೊಳ್ಳೋದನ್ನ ಕಲಿತೀವೋ, ಬಾಡಿ ಸ್ಟಿಫ್ನೆಸ್ ಅನ್ನ ಮೇಂಟೈನ್ ಮಾಡ್ತಿರೋ, ನಮ್ಮ ಪಾಶ್ಚರ್ ಬದಲಾಗುತ್ತೆ, ಪಾಶ್ಚರಿಂದ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ಬಿ ಕೈಂಡ್. ನಾವ್ ಯಾವ ನೋಡಿ ಒಬ್ರಿಗೆ ಒಳ್ಳೇದನ್ನ ಮಾತಾಡ್ಲಿಕ್ಕೆ, ಒಳ್ಳೇದನ್ನ ಬಯಸ್ಲಿಕ್ಕೆ ಯಾವುದೇ ರೀತಿಯ ಹಣವನ್ನ ಖರ್ಚು ಮಾಡ್ಬೇಕಾಗಿಲ್ಲ ಅಲ್ವಾ? ನಾವು ಒಬ್ರ ಹತ್ರ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ, ಮನೇಲೆಲ್ಲರೂ ಹೇಗೆ ಚೆನ್ನಾಗಿದ್ದಾರಾ ಅಂತ ಕೇಳೋದಕ್ಕೆ ಏನೂ ನಾವು ತಗೊಳ್ಳಲ್ಲ ಅಲ್ವಾ? ಹಾಗಾಗಿ ಆದಷ್ಟು ಎಲ್ಲಾ ಜನಕ್ಕೆ ಒಳ್ಳೆಯದನ್ನ ಬಯಸ್ತಾ ಹೋಗಿ ಹೊರತು ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ಅವರಿಗೆ ಹರ್ಟ್ ಮಾಡೋದು ಇಂಟೆನ್ಷನ್ ಆಗಿರ್ಬೋದು, ಅಥವಾ ನೋವು ಮಾಡೋವಂಥದ್ದನ್ನ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ನಾವ್ ಯಾವಾಗ ಒಬ್ರಿಗೆ ಒಳ್ಳೇದನ್ನ ಬಯಸ್ತಾ ಹೋಗ್ತೀವೋ ನೋಡಿ, ನಾವ್ ಏನನ್ನಾಗ್ಲಿ ಈ ಜೀವನ ಅನ್ನೋದು ಒಂದು ಬೂಮರಾಂಗ್ ತರ. ನಾವು ಒಳ್ಳೇದನ್ನ ಯೂನಿವರ್ಸಿಗೆ ಹಾಕಿದ್ರೆ ಯೂನಿವರ್ಸ್ ನಮ್ಗೆ 100 ಪಟ್ಟು ಒಳ್ಳೇದನ್ನ ಹಾಕುತ್ತೆ. ಕೆಟ್ಟದು, ಅಸೂಯೆ, ದ್ವೇಷ, ಹೊಟ್ಟೆ ಕಿಚ್ಚು ಇದನ್ನ ಹಾಕಿದಾಗ ಅದು ನಮ್ಗೆ 100 ಪಟ್ಟು ಬರುತ್ತೆ. ಹಾಗಾಗಿ ನಾವು ಎಲ್ಲರಿಗೂ ಒಳ್ಳೇದನ್ನ ಬಯಸೋಣ, ಅದು ನಮ್ಮ ಪರ್ಸನಾಲಿಟಿಯಲ್ಲಿ ತೋರಿಸುತ್ತೆ. ನೋಡಿ, ನಾವ್ ಯಾವಾಗೂ ನೋಡಿ, ಯಾವಾಗ ಎಷ್ಟೋ ಸತಿ ನಮ್ಮ ಅಜ್ಜಿ ತಾತ ಹತ್ರ ಹೋಗ್ಬಿಟ್ಟು ಬಂದ್ರೆ ನಮ್ಗೆ ಎಷ್ಟು ರಿಫ್ರೆಶ್ ಅನ್ಸುತ್ತೆ. ಯಾಕೆ? ಅವರಲ್ಲಿ ಕೈಂಡ್ನೆಸ್ ಇರುತ್ತೆ, ಅವ್ರು ಯಾವಾಗ್ಲೂ ಸದಾ ಒಳ್ಳೇದನ್ನ ನಮಗ್ ಬಯಸ್ತಾ ಇರ್ತಾರೆ. ಯಾರಾದ್ರೂ ನಿಮ್ಗೆ ಒಳ್ಳೇದನ್ನ ಮಾಡ್ತಾ ಇದ್ದಾರೆ, ಒಳ್ಳೇದನ್ನ ಬಯಸ್ತಾ ಇದ್ರೆ ಅವರ ಎನರ್ಜಿನೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಅವ್ರು ಬಂದ ತಕ್ಷಣನೇ ಇಡೀ ರೂಮೇ ಒಂಥರ ಚೇಂಜ್ ಆಗುತ್ತೆ ಅಲ್ವಾ? ಹಾಗಾಗಿ ನಾವು ಒಳ್ಳೇದನ್ನ ಬಯಸ್ತಾ ಹೋಗೋಣ. ಕೈಂಡ್ನೆಸ್ ಅನ್ನೋದು ತುಂಬಾನೇ ತುಂಬಾ ಮುಖ್ಯವಾದ ಒಂದು ಇದು. ಮತ್ತೇನಂತ ಹೇಳಿದ್ರೆ, ಕೆಲವು ಸತಿ ನಮಗೆ ಅನ್ಸಿದನ್ನ ಹೇಳ್ಬೇಕಂತೆ. ಯಾಕಂತ ಹೇಳಿದ್ರೆ ಯಾವಾಗ ನಾವು ಎಮೋಷನ್ಸ್ ಅನ್ನ ಬ್ಲಾಕ್ ಮಾಡ್ತಾ ಮಾಡ್ತಾ ಹೋಗ್ತೀವೋ ನಮ್ಮ ಪರ್ಸನಾಲಿಟಿ ಹಾಳಾಗ್ಬಿಡುತ್ತೆ. ಯಾರಾದ್ರೂ ನಿಮ್ಗೆ ಹರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಪೊಲೈಟ್ ವೇ ಆಫ್ ಟೆಲ್ಲಿಂಗ್ ಅಂತ ಹೇಳಿದ್ರೆ ಒಳ್ಳೆ ರೀತಿಯಲ್ಲಿ, ಯಾಕಂದ್ರೆ ನಿಮ್ಗೆ ಹರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವು ಬಿಡಪ್ಪ ಏನ್ ಮಾಡಕ್ಕಾಗತ್ತೆ ಅಂತ ಹೇಳಿ ಬಿಡ್ತಾ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಅದನ್ನ ನಿಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಹೋಗಿ. ನೀವು ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ, ಕೇಳಲಿಲ್ಲ ಅಂತ ಹೇಳಿದ್ರೆ ಭಗವಂತನು ನಿಮಗೆ ಬೇಕಾಗಿರೋದನ್ನ ಕೊಡಲ್ವಂತೆ. ಹಾಗಾಗಿ ನಿಮ್ಗೆ ಯಾವ್ದಾದ್ರೂ ಒಂದು ವಿಷಯಕ್ಕೆ ಬೇಜಾರಾಗಿದ್ರೆ ಅಥವಾ ಯಾರಾದ್ರೂ ನೋವು ಮಾಡಿದ್ರೆ ತಕ್ಷಣನೇ ಅದನ್ನ ಕನ್ಫೆಸ್ ಮಾಡ್ಕೊಳ್ಳಿ ಹೊರತು ಅದನ್ನ ಮನ್ಸಲ್ಲಿಡ್ತಾ ಹೋಗ್ಬೇಡಿ. ಮತ್ತೆ ಮುಖ್ಯವಾದದ್ದು ಅಂತ ಹೇಳಿದ್ರೆ ನಮ್ಮ ಮೇಲಿರ್ತಕ್ಕಂತಹ ನಂಬಿಕೆ, ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳಿದ್ರೆ ನಾವು ಏನನ್ನ ಬೇಕಾದ್ರೂ ಮಾಡ್ತೀವಿ ಅನ್ನೋ ಶಕ್ತಿ, ಚೈತನ್ಯ ನಮಗಿರುತ್ತೆ. ನೋಡಿ, ಇಡೀ ಯೂನಿವರ್ಸಲ್ಲಿ ಮೋಸ್ಟ್ ಪವರ್ಫುಲ್ ಕ್ರೀಚರ್ ಅಂತ ಹೇಳಿದ್ರೆ ಮನುಷ್ಯ ಅಲ್ವಾ? ಚಿಂತನಾ ಶಕ್ತಿ, ವಾಕ್ ಶಕ್ತಿ ಯಾವ ಪ್ರಾಣಿಗೂ ಇಲ್ಲ ಅಲ್ವಾ? ಅದು ಹಾಗಾಗಿ ಮನುಷ್ಯ ಇದೆಲ್ಲವನ್ನು ಮಾಡಬಲ್ಲ ಅಲ್ಲಿ. ಹಾಗಾಗಿ ಮನುಷ್ಯನಿಗೆ ವಾಕ್ ಚಾತುರ್ಯ ಇರೋದ್ರಿಂದ ನಾವು ಮೋಸ್ಟ್ ಪವರ್ಫುಲ್ ಕ್ರೀಚರ್. ನಾವು ಏನನ್ನ ಅನ್ಕೋತೀವೋ ಎಲ್ಲವನ್ನು ನಾವು ಸಾಧನೆ ಮಾಡಿದೀವಿ ಅಲ್ವಾ? ಹಾಗಾಗಿ ನಮ್ಮ ಮೇಲೆ ನಮಗೆ ನಂಬಿಕೆ ಇರೋದು ತುಂಬಾನೇ ಮುಖ್ಯ. ಯಾವಾಗ ನಮಗೆ ನಮ್ಮ ಮೇಲೆ ನಂಬಿಕೆ ಇರ್ತಾ ಹೋಗುತ್ತೆ, ನಾವು ಜೀವನದಲ್ಲಿ ಏನನ್ನ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.